ಬಾರ್ ಕೊಟ್ಟಾರ ನೋಡ್ರಿ ಕೆಲವು. ಎರಡೆರಡು Vaccine 3 ದಿನಕ್ಕೆ ಒಂದ್ಸಾರಿ ನಾ
ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡ್ರಪ್ಪ.
ಮಾಡೋದ್ರಿ ಮಾಡ್ತಿ. ಹೋಯ್ತು, ಹೊಡಿತೋ ಸಿಕ್ಸ್. ಈಗ ಆನ್ ಅದ ನೋಡ್ರಿ ಹಾಸ್ಪಿಟಲು. ರಾತ್ರಿ ಬಂದಿತ್ತು, ಇವಾಗ ಆನ್ ಅದ. ಏನದ ಅಣ್ಣ, ಇದಕ್ಕೆ ಬಂದಿರ ಹಾಸ್ಪಿಟ್ಲ್? ಹಾಸ್ಪಿಟ್ಲ್ ಬಂದಾರ್ರಿ ಅವ್ರು ಭೀ. ಕುಂತಾರ್ರಿ, ಗಂಡ ಹೆಂಡತಿ ಒಬ್ಬಾಕಿ ಕುಂತಾಳ, ಎಲ್ಲರೂ ಕುಂತಾರ. ಸೊ ಒಳಗೆ ಹೋಗಿ ಹೆಚ್ಚಿಗೆ ವಿಡಿಯೋ ಮಾಡಲ್ರಿ, ಇಲ್ಲೇ ಕಟ್ಟಿದು. ನಾವು ಸುನಿಲ್ ಕಣ್ ಕಿಲ್ಲ ಅವಕ್ಕೆ ಇಲ್ಲಿ. ಅವು ಏನೋ Vaccine ಕೊಟ್ರಿ ನಮ್ಗೆ, ಒಳಗೆ ಇಟ್ಟರವು. ಕಿಲ್ ಕೊಟ್ರ ಇಲ್ಲಿ ಇಲ್ಲಿ. ನಮ್ಗೆ ಕುಂಡಿ ಕೊಟ್ಟಿಲ್ಲ, ಕುಂಡಿ ಕೊಡ್ತಾರೆ ಏನಾದ್ರು. ನರ್ಸ್ ಅವ್ರು ನೋಡ್ರಿ, ನರ್ಸ್ ಇದ್ರೆ ಡಾಕ್ಟ್ರ್ ಇದ್ದಂಗೆ ರೀ ಇವ್ರಿಗೆ. ನರ್ಸ್ ಮೇಡಮ್ ಅವ್ರು ಇಂಜೆಕ್ಷನ್ ಕೊಟ್ರ ನಮಗೆ ಒಂದು ಎರಡು ಕರೆಕ್ಟಾಗಿ ಕೊಟ್ರ. ಈಗ ಮತ್ತೆ ಬಾರ್ ಕೊಟ್ರ ನೋಡ್ರಿ ಕೆಲವು. ಎರಡೆರಡು Vaccine 3 ದಿನಕ್ಕೆ ಒಂದು ಸಾರಿ 4 ಸಲ ಹಾಕಿಸ್ಕೋಬೇಕು ಇಷ್ಟೊಂದು ಇಂಜೆಕ್ಷನ್. ಬಟ್ ನಾನು ಹಾಕ್ಸ್ಕೊಂಬಲ್ಲ ಅಷ್ಟೊಂದು, ಎರಡಕ್ಕೆ ಸ್ಟಾಪ್ ಮಾಡ್ಬಿಡ್ತೇನೆ ರೀ.
ಲೊಕೇಶನ್.
ಲೊಕೇಶನ್ ಹಾಕಿದೆಯಲ್ಲ.
ನೀ ಏನ್ರ ಮಾಲ್ ಗೀಲ್ ಹೆಸರು ಹಾಕಿದ್ರೆ ಬರ್ತಿತ್ತು.
ಈಗ ನಮ್ಮ ದೋಸ್ತ್ರಿ ಅವಿನಾಶ್ ಅನ್ನೋರು ಬೈಕ್ ತೊಗೊಂಡ್ ಬಂದ್ರಿ. ಈಗ ಹೊಸ ಬೈಕ್ ತೊಗೊಂಡ್ರ, ಸಾವ್ಕಾರ ಮಂದಿ ಇವರೆಲ್ಲ.
1 ನಿಮಿಷ ಆಯ್ತಿಗೆ ತಗೊಂಡು.
ನನಗೆ ಭೇಟಿ ಆಗ್ಲಾಕ ಬಂದಿರ್ರಿ. ಚಸ್ಮಾ ಹಚ್ಕೋರಿ. ಈ ಕಳಿ ಬಂದ್ ಮಾರಿಗ್ರಿ, ಚಸ್ಮಾ ಇಲ್ರಿ ಮಾರಿ ಕಳಿನೇ ಇಲ್ರಿ. ಸೊ ಹಿಂಗೆ ನಡ್ಕೋತ ಹೊಂಟಿದೆ, ಒಂದು ಹುಡುಗಿ ಭೇಟಿಯಾಗಿ. ಇಲ್ಲ ನೋಡ್ರಿ, ಇದು ಹುಲಿ ಹುಲಿ ಹುಡುಗಿ ಭೇಟಿಯಾಗಿ ಹೊಂಟಿದ್ದೆ, ಮಣ ಸಿಕ್ಕನು ಹಂಗೆ ನರ್ಸ್. ಸೊ ಗೈಸ್, ನಮ್ಮ ಅವಿನಾಶ್ ಬಂದಿನು ಈ ಥರ ರೂಮ್ನಾಗ ಕುಂತಿ, ರೂಮ್ನಾಗ ಕುಂತಾದ್ಮೇಲೆ ಯಾವಾಗ ಅವಿನಾಶ್ ಕರ್ಕೊಂಡು ಟೀ ಕುಡ್ಸಕ್ ಕರ್ಕೊಂಡು ಹೊಡೆದೇವ್ರಿ. ಅವನಿಗೆ ಮಾಲೆ ಹೊಡಿಯಲತ್ತಿದ್ದೆವು, ಒಟ್ಟು ಹೊಲಲ್ತಾನ. ಅವನಿಗೆ ಇನ್ಸೆಂಟಿವ್ ಕೂಡ ಬಂದದಂತ. ಇಷ್ಟು ಮನೆ ದುಡ್ಡು ಗಳಸ ಇವನೇ ಕಾಣಿಸ. ಇನ್ಸೆಂಟಿವ್ ಬಂದಂತ ನಮಗೆ ಮಾಲ್ ಹೊಡಿಸೋಗಿಲ್ಲ ಅಂದ್ರೆ ನೀರ ಹೊಡಿರೋ, ಇಲ್ಲ ಅಂದ್ರೆ ಟೀರ ಕುಡಿರೋ ಅಂದ್ರೆ ಟೀ ಲಾಸ್ಟ್ ಲೋಕೇಶ್ ನೀ ಹೇಳಿದ ಪ್ರಕಾರ ಟೀ ಕುಡಿತೇ ಅಂತ ಈಗ ಹೊಂಡನ್ರಿ ಒಪ್ಪಣ. ಈಗ ಜರ ಬೆಳ್ಳ ಏನ್ರಿ ನಮ್ಮ ಮನುಷ್ಯ. ಮೊದ್ಲು ಹೈಸ್ಕೂಲ್ದಾಗ ಇದ್ದಾಗ ಹೆಂಗಿದ್ದೀನಿ ಅಂತಂದ್ರೆ ಅವನು ವೆಸ್ಟ್ ಇಂಡೀಸ್ ಪ್ಲೇಯರ್ ಇದ್ದಂಗೆ. ಇಲ್ಲ, ಡೆವಲಪ್ಮೆಂಟ್ ಹೇಳ್ತೇನೆ, ಇಂಪ್ರೂವ್ಮೆಂಟ್ ಇಂಪ್ರೂವ್ಮೆಂಟ್. ಈಗ ಭಾಳ ಸೆಕ್ಸಿ ಆಗ್ಯಾನ್ರಿ ಮನುಷ್ಯ, ಭಾಳ ಭಾಳ ಬೆಳ್ಳ ಆಗ್ಯಾನ. ಭಯ ಈ ಗೋರ ಹೋಗಯ್ಯನ, ಗೋರ ಗೋರ ಹೋಗಯ್ಯ, ಗೋರ ಹೋಗಯ್ಯ, ಐಸಾ ಬೆಳ್ಳಗೇನ್ರಿ. ಟೀ ಕುಡ್ಲಕ್ ನಡ್ದೇವ್ರಿ. ಅಜ್ಜಿ, ಏನ್ ತಿಂತಾ ಇದ್ದೀರಾ? ಎಲೆ ಮಾರೆ ನನಗ ಹಾಕ್ಕೊಡ್ರಿ ಎಲಿ. ಅಜ್ಜಿ ಕೊಡ್ಲತ್ತೀರಿ ಎಲಿ ನಮಗ್. 5 ರೂಪಾಯಿ ಕೊಡು ಚಾ ಕೊಡ್ಲಕ್ಕ. ಹಾಕ್ ಸುಣ್ಣ ಹಾಕ್ಕೊಡ್ರಿ, ಸುಣ್ಣ ಕಾಚ ಹಾಕ್ಕೊಡಲ್ರಿ, ಎಲಿ ಹಾಕ್ಕೊಡ್ರಿ ಅಂದ್ರೆ ಅಜ್ಜಿ ಖಾಲಿ ಎಲಿ ಕೊಡ್ಲತ್ತಾರ ಇವ್ರು. ಹಾ, ಅದು ಕಾಚ ಖಾಲಿ ಸುಣ್ಣ क्या है जी? ये लाल कैसा होता है? ಎಪ್ಪಡಿಯಾ ಅಂತ ಅಂಟಿ ತಮಿಳ್ನಾಡದವ್ರು. ತಂಬಾಕು ಹೋಗೆ ಸೊಪ್ಪ ಕಾಚ ಇಲ್ವಾ? ಬಾಯಿ ಕೆಂಪಗಾಗಲ್ವಾ? ಬಾಯಿ ಕೆಂಪಾಗ ನಿಂದ ಆಯ್ತಲ್ಲ, ಹೆಂಗಾಗ್ಬೇಕು ನಂದು?
ಬಾಯ್ ಕೆಂಪು ಅಲ್ಲೇ.
ಹಾಕದ. Thank you. ಅಜ್ಜಿ ದೊಡ್ಡ ಮನುಷ್ಯರಿ ಅಜ್ಜಿ. ಹೊಗೆ ಸೊಪ್ಪು ನೋಡ್ಲಿ, ಫಸ್ಟ್ ಟೈಮ್ ಮಾಡಿದ್ರೆ ಹೊಗೆ ಸೊಪ್ಪು ಇದು ಕಾಣುತ್ತೆ. ತಂಬಾಕು ಅದೇ ತಿನ್ಬಾರ್ದಿತ್ತು ಆ್ಯಕ್ಚುಲಿ. ಅವಿನಾಶ್ ನಮ್ಮ ಊರಾಗಿರ್ಲಾಗ್ರಿ ಹಳದಿ ಪ್ಯಾಂಟ್ ಹಾಕೋತೀನಿ ರೀ. ಹಳದಿ ಪ್ಯಾಂಟ್ ಹಳದಿ ಹಂಗೆ ಹಾಕೊಂಡು ನೋಡ್ರಿ, ಹೆಂಗೆ ಫುಲ್ ಸ್ಟೈಲಿಶ್ ಆಗೇನ್ರಿ ಅವಿನಾಶ್. ಅವಿನಾಶ್, ನಿಮ್ದು ಇದು ಸ್ಟೈಲ್ ಹಿಂದಿಂದ ರಹಸ್ಯ ಏನು? ಇದಕ್ಕೆ ಯಾರು ನಿಮ್ಮ ಹುಡುಗಿ ಕೊಡ್ತಾರೆ ದುಡ್ಡು?
ನಾವು ನಮ್ಮ ಹುಡುಗಿ ಅದು ಕೊಡ್ಬೇಕು, ನಾ ದುಡಿಮೆದ ತಗೊಂಡಿ ನಾ ಸುಮ್ಮನೆ.
ಆ ಟೀ ಕೊಟ್ರ ಅಣ್ಣ. ಅಣ್ಣ, ಇದು ಕುರಿ ಹಾಲಿನ ಟೀ ನೋಡ್ರಿ, ಕುರಿ ಹಾಲಿನ ಟೀ. ಇನ್ನೊಂದು ಡೇರಿ, ಇನ್ನೊಂದು ಡೇರಿ, ಇನ್ನೊಂದು ಡೇರಿ, ಇನ್ನೊಂದು ಡೇರಿ. ಕೊಡಲ್ಲ ಹೊಟ್ಟಿಲ್ರಿ ಇವರು. ಏನ್ ಹೇಳ್ಬೇಕ್ರಿ, ಕೈದಾಗ ಪಾನದ ಪಾನ್ರ ಕೊಡ್ತಾರ ಅಂದ್ರೆ ಎಡಿನ ಬುರ್ಜಿ ಅಲ್ಲತ್ತಾರ. ರೊಕ್ಕ ಬಿ ಹಾಕಿಲ್ರಿ ಅಣ್ಣ, ಎಟ್ ಹಲ್ಕಟ್ಟಿದ್ದು ಅಣ್ಣ. ಬಾಯಿ ಮಾತಾಡಕ್ ಹಾಕಲ್ಲ ಕಾಚ ಆ ಕಾಚ ಆ. ಇಕ್ಕ ಅಣ್ಣಂಗೆ ಲವ್ ಆಗಿದೆ. ಇಡಿ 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 ಬಾಳ ಕಾಚ. ನಮಸ್ಕಾರ ಅಣ್ಣ, ನಮಸ್ಕಾರ, ನಮಸ್ಕಾರ ರೀ ಅಣ್ಣ, ನಮಸ್ಕಾರ ರೀ, ನಮಸ್ಕಾರ. ನಮಸ್ಕಾರ ಮಾಡ್ಲಕ್ ಹಿಂದೆ ಮುಂದೆ ನೋಡ್ತವ್ರಿ ಮಂದಿ. ಇವ್ ಕೇರ್ ಸೊಕ್ಕ ಇದ, ಇವ್ರ ಮನೆ ಮಂದಿ ಕೂಲಿ ಮಾಡೋದ್ ಕರೆ ಅಂದ್ರ ಎದಕ್ಕೆ ಲೋಗ್ ರತೆ ಯಾರ ಅಂತ. ಸೊ ಅಜ್ಜಿ ಕೇಳ್ದೆ, ಅಜ್ಜಿ ಕಾಚ ಅಂತಂದ. ಕಾಚ ಇದು ಹಾಕಲ್ವಾ ನೀವು ಎಲೆಯಲ್ಲಿ ಅಂತ. ನಮ್ ಕಡೆ ಕಾಚ ಅಂದ್ರೆ ಒಂದ್ ಐಟಮ್ ಇರ್ತರಿ, ಅದು ಎಲಿದ ಹಾಕ್ತಾರ ಬಾಯಿ ಕೆಂಪಾಕ.
ಅಡಿಕೆಗೆ ಎಲ್ಲ ಅಡಿಕೆ.
ಇಲ್ಲ, ಎಲೆ ಅಡಿಕೆ ಅದ್ರೊಳಗೆ ಒಂದು ಐಟಮ್ ಇರ್ತೈತಿ ಕಾಚ ಅಂತ, ನಮ್ಗೆ ಯೂಸ್ ಮಾಡ್ತಾರ. ಬಟ್ ಅಜ್ಜಿ ಏನ್ ತಿಳ್ಕೊಂಡ್ರೆ ಗೊತ್ತಿಲ್ಲ ಕಾಚ ಅಂತಂದ್ರ. I'm sorry ಅಜ್ಜಿ, ನಮ್ ಕಡೆ ಲ್ಯಾಂಗ್ವೇಜ್ ಬೇರೆ, ಈ ಕಡೆ ಲ್ಯಾಂಗ್ವೇಜ್ ಬೇರೆ. ಮುತ್ ಕೊಡಕ್ ಒಂದು ಹುಡುಗಿ ಎಲ್ಲ ಏನ್ ಮಾಡ್ತೀಯಾ? ಇವನ ಹೆಸರು, ಏ ಬಿಡು ಬೈ, ಇರಲ್ ಬಿಡು. ಇವನ ಹೆಸರು ಅವಿನಾಶ್ ಅದರಿ. ಅಳ್ಳು ಅವಣ ಎದಕ್ ಮಾಡತ್ತೀರಿ? ಇವನ ಹೆಸರು ಅವಿನಾಶ್ ಅದರಿ. ಏನಿಗೆ ಎಲ್ಲರೂ ಮನ್ಯಾಗ ಹೆಂಗ್ ಕರಿತಾರ ಗೊತ್ತಾರಿ? ಇವ್ರ ಮನ್ಯಾಗ ಇವ್ರ ಪಪ್ಪ, ಇವ್ರ ಪಪ್ಪ ಹೆಸರು ಬಸವರಾಜ, ಹೆಂಗ್ ಕರಿತಾರ? ಅವ್ಯಾ ಹೆಂಗ್ ಕರಿತಾರ್ರಿ ಪಪ್ಪ ಇವ್ರ ಮನ್ಯಾಗ ಇವ್ರಿಗೆ. ಮತ್ ನಾ ಬಿ ಈನೀಗ ಅಸ್ಲಕ್ಕೆ ಈಗ ನಾ ಬಿ ಅವ್ಯಾ ಅಂತಲ್ಲ.
ಇವ್ರ ಊರಾಗ ಒಂದ್ ನಾಯಿ ಅದ ರೀ. ಇವ್ರ ನಾಯಿ ಬೌ ಬೌ ಆಗಲ್ಲಲ್ರಿ. ಇವ್ರ ನಾಯಿ ಹೆಂಗಂದ್ರ ಓ ಹಿಂಗಂತೀರಿ ಇವ್ರ ನಾಯಿ. ಇವ್ರ ಮನೆ ಅಂದ್ರೆ ವೆರೈಟಿ ನಾಯಿ ಅದ ರೀ ಇವ್ರ ಮನೆಗೆ ಅದು. ಫೈನಲಿ ನಮಗೆ ಟೀ ಬಂತು. ನಮ್ಮ ಅವಿನಾಶ್ ಅವ್ರು ಕಾಫಿ ಆರ್ಡರ್ ಮಾಡಿದ್ದಾರೆ. ಅವಿನಾಶ್, ಕಾಫಿ ಯಾವಾಗಿಂದ ಕುಡಿಯಕ್ಕೆ ಶುರು ಮಾಡಿದ್ರಿ? ಬೆಂಗಳೂರು ಬಂದಾಗಿನಿಂದ?
ಬೆಂಗಳೂರು ಬಂದಾಗ.
ರಿಚ್ ಆದ್ರ? ರಿಚ್ ಆದ್ಮೇಲೆ ಕಾಫಿ ಕುಡಿಯಕ್ಕೆ ಶುರು ಮಾಡಿದ್ರಿ ನೀವು?
ನಮ್ಮ ಹುಡುಗಿ ಕಾಫಿ ಕುಡಿತಾಳ ಹಂಗೆ ಜಾಸ್ತಿ, ಅದಕ್ಕಾಗಿ ನಾ ಕಾಫಿ ಕುಡಿತೀನಿ.
ಹುಡುಗಿ ಕಾಫಿ ಕುಡಿತಾರಾ? ನಿಮ್ಮ ಹುಡುಗಿ ಮಡಿಕೇರಿ ಅವ್ರಾ?
ಅಪ್ಪಟ ಕರ್ನಾಟಕ, ಬೀದರ್.
ಬೀದರಾ ನಿಮ್ದು?
ಬೇಡ ಹೇಳದೆ ಹುಡುಗಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣನ ಹುಡುಗಿ ಕಾಫಿ ಕುಡಿತಾರೆ ಅಂತೆ. ಅದಕ್ಕೆ ಇವರು ಕಾಫಿ ಕುಡಿತಾ ಇದಾರೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋ. ನೋಡಿ ಫ್ರೆಂಡ್ಸ್, ನೋಡ್ರಿ, ನೋಡ್ರಿ ಫ್ರೆಂಡ್ಸ್.
ಸಾಕ್ ತೆಗಿ.
ನೋಡಿ ಫ್ರೆಂಡ್ಸ್, ಇವರನ್ನ ನೋಡಿ ಫ್ರೆಂಡ್ಸ್. ಸೊ ಕಾಫಿ ಚೆನ್ನಾಗಿದೆ. ಚೆನ್ನಾಗೈತಾ ಕಾಫಿ?
ಚೆನ್ನಾಗೈತೆ.
ವೈನಿಗೆ ಹೇಳದಿತ್ರಿ ಚೆನ್ನಾಗಿತ್ತು ಅಂತ.
ಚಲೋ ಅದ. ನಮ್ ಕಡಿನ ಭಾಷೆ ಮಾತಾಡ.
ಇವರು ಸ್ವಲ್ಪ ವೈನಿ ಕುಡಿದು ಇಟ್ಟಿರುವ ಎಂಜಲ್ ಟೀ ಇವರಿಗೆ ಇಷ್ಟ ಆಗುತ್ತೆ. ಎಂಜಲಿನ ಟೀ. ಇಲ್ಲಿ ಯಾರ್ದು ಎಂಜಲ್ ಮಿಕ್ಸ್ ಮಾಡಕ್ಕಾಗಲ್ಲ. ನಮ್ಮ ಎಂಜಲ್ ಕುಡ್ದನೆ ಅಂದ್ರೆ ಇವನಿಗೆ ಏಡ್ಸ್ ಆಗುತ್ತೆ. ಅದಕ್ಕೆ ನಮ್ಮ ಎಂಜಲ್.
ಸುಮ್ಮನೆ.
ಇಷ್ಟೇ ಫ್ರೆಂಡ್ಸ್, ಬೆಂಗಳೂರು ಜೀವನ ಫ್ರೆಂಡ್ಸ್. ಕೈ ಹಂಗವ್ರಿ ಇವು, ಮೆತ್ತಗವ ಮೈದಾ ಹಿಟ್ಟು. ನಮಗ ಹುಲಿ ಹಾಲಿನ ಟೀ ಕುಡುದು ಅಭ್ಯಾಸ ಅದ ನಮಗ. ನಮ್ಮ ಸುನಿಲ್ ಏರಿಯಾ ಡೇಂಜರ್ ಅದ ರೀ. ಎತ್ತೋ ಅಂತ ಚೀರ್ದೆ ಅಂದ್ರೆ, ಅಪ್ಪ ಏರಿಯಾ ಭಾಳ ಡೇಂಜರ್ ಅದ, ಹೊಡಿತಾರ ನೋಡುವ ಅಂತ ಅನ್ಸ್ತಾನ್ರಿ ಸುನಿಲ್ ನಮಗೆ. ಅವ್ ನಡ್ದನ್ ಸುಮ್ಮನೆ ನಡ್ದ ಮನ್ಸಿನ ಭಾಳ ಬೈಕೊಳದ ನಮ್ಮ ಸುನಿಲ್. ನನ್ ಸಗಂಡ್ ಬರ್ಬೇಕಂದ್ರೆ ಹೊಡ್ಸ್ಕೊಳಕ್ ರೆಡಿ ಇರ್ಬೇಕ್ರಿ. ಆಗ ಆಗ ಮಕ್ಳು ಮಾಡ್ತೀರಿ ನಾ. ಬೆಂಗಳೂರದಾಗ ಎಲ್ಲ ಒಂದೊಂದು ವಿಚಿತ್ರ ನೋಡ್ತೀರಿ ನೀವು. ಇವಾಗ ನಮ್ಮ ಪ್ರಕಾಶ ಊರಿಂದ ಬಂದಾನ, ಇವ ಆನಂದ ನೀನು ಊರಿಗೆ ಹೋಗಿನಂತ ಒಂದೇ ಭಾರತದಾಗ ಬಂದಾನ. ಸೌಕರ್ ನಾವೆಲ್ಲ ನಮ್ದು ದೋಸ್ತಿ ಹೆಂಗದರಿ ಅಂದ್ರೆ ಸೌಕರ್ ನಮ್ ಗ್ಯಾಂಗಿನ ಒಂದು ಹುಡುಗಿರಿಲ್ಲ, ಆದ್ರೂ ನಾವು ಸೌಕರ್ ಪ್ಲೇಸ್ ಇಲ್ಲ ಇದ್ದು. ಈಗ ಯಾವ್ದೋ ಮಾಲಿಗೆ ಬಂದೆವು. ಮಾಲ್ದಾಗ ಎಲ್ಲ ಎಲ್ಲ ಖರೀದಿ ಮಾಡ್ಕೊಂಡು ಹೋದಾಗ ಯಾವ ಹೆಂಗ ಹುಡುಗ ಒಣ ಕಾಲವರಿ ಏನವರಿ ಇವು ಕಾಲವ ಏನವ ಹಿಂಗಿಡ್ದ ಮೇಡಮ್ ಅವ್ರು ನಿಂತಾರ ನೋಡ್ಕೆ ನೋಡ್ರಿ. ನಮಗ್ ವಾಟ ಈ ಕಡೆ ಒಳಗೆ ಹೋಗ್ಬೇಡ ಅಂತಾರ್ರಿ ಅವರು. ರೆಸ್ಪೆಕ್ಟ್ ಇಲ್ಲ, ಇಲ್ಲ ಅನ್ರೆಸ್ಪೆಕ್ಟ್. ಇದು ಸೌಕಾರ ಮಂದಿದು ಹ್ಯಾಂಗಿಂಗ್ ಪ್ಲೇಸ್ ಇದೆಲ್ಲ. ಕ್ರೆಡಿಟ್ ಕಾರ್ಡ್ ಅಂತ ಕೇಳ್ತಾರ ನನಗೆ. भाई इधर आओ। मैं क्रेडिट कार्ड ले सर का दिखते आपको मैं?
वो ले ले सकते हैं।
ऐसा शाल डाल के हेलमेट डाल के 150 रुपए का टी शर्ट है।
वो सब नहीं देते।
क्रेडिट कार्ड को क्या काम मेरे सर, ले लो सर, एक आधा नंबर।
क्या क्रेडिट कार्ड का पैसा बिजनेस करना पड़ेगा ना? क्रेडिट बिजनेस नहीं करेगा मैं। हाँ?
ಇಲ್ಲಿ ನೋಡ್ರಿ, ನಾವು <laughs> ವ್ಲಾಗ್ ಬನಾರ ಎಸೆ ಬೈ ಉತ್ನ ಕ್ಯೂ. ನೋಡ್ರಿ, ಹಿಂಗ್ ವಿಡಿಯೋ ಆನ್ ಮಾಡ್ದ ಅಂತಂದ್ರೆ ನಾನು ವಿಡಿಯೋ ಮಾಡ್ತೀನಿ. ಈಗ ಮಾಡಿ ಮಾಡ್ತೀರಿ ನೀವು? ನಾ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡ್ದೆ, ನೀವು ಮಾಡಿ ಮಾಡ್ತೀರಿ? ಮಡ್ಚ್ ಕುಂಡೆ ಇಟ್ಕೊಳ ಬರ್ತಾವ ವಿಡಿಯೋ ಬರಲ್ಲ. ಅಲ್ಲಿ ನೋಡ್ರಿ ಕಾ ಮ್ಯಾಚ್ ನೋಡ್ಲತ್ತ ನೋಡ್ರಿ ಕಾ.
ಬಾಬಾ, ಆ ಕಡೆ ಇದು ಫೋನ್ ಬಾ.
ನೋಡ್ರಿ ಮ್ಯಾಲ ಮ್ಯಾಚ್ ನೋಡ್ರಿ. ಸುಳ್ಳೆ ಕೊಡೋದನು.
ಇಲ್ಲ, ನಾ ಈಗ ಸುನಿಲ್ ಸಿಟ್ಟು ಬರತ್ತದ.
ಸುನಿಲ್ ಸುನಿಲ್ ಬಂದ್ ನೋಡ್ರಿ. ಜೈ ಹಿಂದ್ ಸರ್, ಜೈ ಹಿಂದ್. ಒಂದ್ ಕಾಚೆ ಕೊಟ್ಟಿ ಅಂದ್ರೆ ಸಂಡಸ್ ಕುಂತ ಏಕಿ ಹೋಯ್. ಕಾಚೆ ಅಂದ್ರೆ ಗೊತ್ತಿಲ್ಲ ನೋಡ್ರಿ, ಇದು ಬೆಂಗಳೂರದಾಗ ಇರೋದು 2 ವರ್ಷ ಆಯ್ತು.
ಇಲ್ಲಿಗೆ.
ಸೆನ್ಸರ್ ಅದ ಇದು ವಾಶ್ರೂಮು. ಸೊ ಇಲ್ಲಿ ಏಕೆ ಮಾಡೋ ಟೈಮ್ನಾಗ ಏನಾಗಲ್ಲ. ಸೈಡ್ ಆದ ಅಂದ್ರೆ ವಾಶ್ರೂಮ್ ಆಯ್ತು ನೋಡಿ, ಫ್ಲಶ್ ಆಯ್ತದ. ಸೈಡ್ ಆದ ಏನಂದ್ರೆ ಫೆಸಿಲಿಟಿ ಫ್ಲಶ್ ಆಯ್ತು ನೋಡ್ರಿ. ಸೊ ಹಿಂಗೆ ಬಂದೆ ನೋಡ್ರಿ ಕಿನ ಮಾಲ್ನಾಗ. ಹಾಂ, ಹಿಂಗೆ ಬಂದು ಎಲ್ಲರೂ ಹಂಗೆ ನೋಡ್ಲತ್ತಾರ. ಇದು ಏನು ವಾಶ್ರೂಮ್ ಇದ್ದಂಗೆ ಇಲ್ರಿ ಇದು, ಏನೋ ಫೈವ್ ಸ್ಟಾರ್ ಹೋಟ್ಲ್ ಇದ್ದಪ್ಲೆ ಅದ ಇದು. भैया, क्या वॉशरूम सरका नहीं है, होटल के सरका है?
वॉशरूम?
ये वॉशरूम के सरका नहीं है, होटल के सरका है?
नहीं, ये वो बिल्डिंग का।
हाँ, माल का।
बिल्डिंग।
ಹಾಂ, ಆಯ್ತು. ಹಿಂಗದ ರೀ. ಬಂದೇವಿಕ ನಡೆದೆವು. ಈಗೆಲ್ಲ ಒಂದ್ಸರಿ ವಿಡಿಯೋ ಮಾಡ್ಲಾಕ ನಾಚಿಕೆ ಬರ್ತಾರೆ, ಏನಾರ ಅಂತವೇನೋ ಅಂತ.
ನಂದು.
ಸೊ ಮ್ಯಾಚ್ನಾಗ ಇಂಟ್ರೆಸ್ಟೇ ಇಲ್ಲ, ಬಟ್ ಜರ ಆಗೋ ಮಾಡ್ಬೇಕಂತ ಇಲ್ಲಿ ಕುಂತೀನಿ ಅಷ್ಟೇ. ಏನು ಆರ್ಡರ್ ಮಾಡ್ರಿಪ್ಪ?
ಮಾಡ್ಲತ್ತಿದ್ದೆ ಏನ?
ಕುಂತಿರೇವ್ ನಾವು. ಏನು ಕರೋಡ್ ರೂಪಾಯಿ ಆರ್ಡರ್ ಮಾಡಿದೆ?
ಏನ್ ತಿಂತ್ರಿ?
ಬೆಣ್ಣೆ ದೋಸೆ.
ಏನ್ ಬೆಣ್ಣೆ ದೋಸೆ?
ಹಾ.
ಮಾಲೊಳಗೆ ಸಿಕ್ಕರು ತಗೋ, ಅದಕ್ಕೇನೈತಿ.
ಸರ್, ಬೆಣ್ಣೆ ದೋಸೆ ಅದ ರೀ, ಬೆಣ್ಣೆ ದೋಸೆ ಅದ ನೋಡ್ರಿ. ಬೆಣ್ಣೆ ದೋಸೆ ಅದಂತ ಬೇಕಾದ್ರೆ ತಗೋರಿ.
ಬೆಣ್ಣೆ ದೋಸೆ ದಾವಣಗೆರೆದಾಗ ಬಿಟ್ರೆ ಎಲ್ಲಿ ಚಲೋ ಸಿಗಲ್ಲ.
ಹಾ, ಎಲ್ಲ ಇಲ್ಲ. ಸ್ಪೆಷಾಲಿಟಿ ಅಂದ್ರೆ ಇದು ಶಾಲ್ ಹಾಕೊಂಡಿದ್ದೆಲ್ಲ ಕೊಳ್ಳಾಗ ಅಸಲಾಗ ಎಲ್ಲರೂ ಹಂಗೆ ಉಳ್ಳತ್ತಾರ. ಆ ವಾಶ್ರೂಮ್ದಾಗ ಹೋದ್ರಿ, ವಾಶ್ರೂಮ್ದಾಗ ಇಜ್ಜತ್ ಕೊಡ್ಲತ್ತಿಲ್ಲ ನನಗೆ. ನಾ ದೋಸೆ ಕೇಳೋದಲ್ಲ, ಇವು ಬೇರೆ ದೋಸೆ ಅವ. ಬೆಣ್ಣೆ ದೋಸೆ ಅಲ್ಲಿ ಬೆಣ್ಣೆ ದೋಸೆ ಬಾ, ದೊಣ್ಣೆ ದೋಸೆಗಳು ಇವೆಲ್ಲ. ಪಿಜ್ಜಾ ಇದ್ದಂಗೆ ದಮ್ ಬರ್ತಾವ್ರ ದೋಸೆಗಳು. ಜಿಂದಗಿದಾಗ ಈಗಿನ ಗರೀಬ್ ಆಗ್ಬಾರ್ದು ಬೋಸ್ಡಿ ಮಕ್ಕಳು.
953
ನಾ ರೊಕ್ಕ ಇದ್ದಾಗ್ರಿ ಇವ್ರಿಗೆಲ್ಲ ಪಿಜ್ಜಾ ತಿನ್ನಿಸಿದ್ರಿ. ಎಷ್ಟೋ ಮಂದಿ ಪಿಜ್ಜಾ ಬರ್ಗರ್ ಎಲ್ಲ ತಿನ್ನಿಸಿ ಸೊಳೆ ಮಕ್ಕಳಿಗೆ. ಇವ್ರಿಗೆ ಒಂದು ಪಿಜ್ಜಾ, ಸಾರಿ, ಇವ್ರಿಬ್ಬರಿಗೆ ರೀ, ಇವ್ರಿಬ್ಬರಿಗೆ ಆರ್ಡ್ರ್
ಅರ್ಜೆಂಟ್ ಇದೆ ನೀನು ಆರ್ಡ್ರ ಮಾಡಾತೀವಿ. ಆರ್ಡ್ರ ಮಾಡಾತೀವಿ, ಆ್ಯಪ್ ಒಳಗೆ ಮಾಡಾತೀವಿ ಸ್ವಲ್ಪ.
ಆ್ಯಪ್ ಒಳಗೆ ಮಾಡತ್ತೀರೇ?
ವೇಟ್ ಮಾಡಪ್ಪ ನೀನು.
ಹೋಯ್ತು, ಹೊಡಿತಾವ ಸಿಕ್ಸ್. ಹಾ, ಚೀರು ಅಣ್ಣ ಚೀರಿ. ಏನ್ ನೋಡತ್ತೀರಿ? ಮ್ಯಾಚ್ ನೋಡತ್ತೀರಿ, ಏನ್ ನೋಡತ್ತೀರಿ? ಚೀರಿದ್ರೆ ನಿಂತಿರ್ ನೋಡ್ತಾವ ಗಣಸರು ಇವು. ಗಣಸರವರಿ ಇವು. ಗಣಸರ ಹೆಸರಿನ ಕಪ್ ಚುಕ್ಕಿ ಇವ್ರು ಅವನು. ಪಾಪ್ ಪುಟ್ಗುಳಿ ನೋಡ್ರ, ಪುಟ್ಗುಳಿ. ಇಲ್ಲಿ ಪಾಪ್ಕಾರ್ನ್ ಅಂತಾರ ಅವಕ್ಕ. ನಮ್ಮ ಊರ ಪುಟ್ಗುಳಿ. ಈಗ ಇದು ನೋಡ್ರಿ ಹುಲಿಗೆ ಚೀರ್ಬೇಕಲ್ಲ ಇದೆ.
ಹೇಳ್ರಿ, ಏನ್ ಬೇಕು?
ಫೋರ್ ಹೊಡೆ ಹೊಂಟಿಲ್ರಿ. ಚೀರ್ಬೇಕಲ್ಲ ಇದೆ ಕರೆ ಅಂದ್ರ. ಬ್ಯಾಡ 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 ಬ್ಯಾಡ. 4 4 6 ಹೋಯ್ತು. 6 4. ಜೈ RCB. ಒಬ್ಬನೇ ಚೀರ್ಬೇಕು.
ಓ six six, wow what a six. Jai RCB. ನೋಡ್ಬೇಡೋಣ, ಹಾಕ್ ನೋಡತ್ತಾಳ. ಇವ್ರಿಗೆ ಮ್ಯಾಚ್ ಏನೋ ಒಂದ್ ತೊಡೆ ಒಂದ್ ಚಾರಣಿ ತಿಳಿತಿಲ್ಲ ಕರೆ ಅಂದ್ರೆ ಇವ್ರು ಸ್ನ್ಯಾಪ್ ಹೊಡೆದು ಹಾಕ್ತಾರೆ ಇವ್ರು. ಚಾರಣೆ. What a wicket. Virat Kohli ಜಿಂದಾಬಾದ್. ವಿರಾಟ್ ಕೊಹ್ಲಿ ಒಂದ್ ಔಟ್ ತೆಗ್ದೇನ್ರಿ.
ಅರೆ ಭಾಯ್
ವಿರಾಟ್ ಕೊಹ್ಲಿ ವಿಕೆಟ್ ತೆಗಲ್ರಿ. ರಾಜಸ್ಥಾನ ಒಂದು ವಿರಾಟ್ ಕೊಹ್ಲಿ ಔಟ್ ಆದನು. ವಿರಾಟ್ ಕೊಹ್ಲಿ ಔಟ್ ಆದನು. ಏ ಛೇ, ದುಃಖ ಪಡುವ ಸಂಗತಿ ಇದು.
8 ವಿಕೆಟ್ 56.
ವಿರಾಟ್ ಕೊಹ್ಲಿ ಔಟ್ ಆದನ್ರಿ. ಛೇ. ಬ್ಲಡಿ ಹೆಲ್ ಗೊತ್ತಿಲ್ಲ ಚೀರ್ದು ನೋಡ್ರಿ. ನಾ ಸ್ಕೋಪ್ ಮಾಡ್ಕೋಬೇಕಂತ ಎಲ್ಲರ ಕಡೆ ನೋಡ್ಲಿ ಅಂತ ಮಾಡ್ದ. ವೆಜ್ ಬರ್ಗರ ಹಿಂಗ್ ಬಾಗೆ ಹೆಂಗ್ ಬಾ ನಾಚಿಗೆ ಬರೋಬ್ರಿ ಕಿಸ್ ಕುಡಿಸ್ಕೊಳಕ್ಕೆ ಅವ್ನು ಅವನಲ್ಲಿ ಅವನೇ ಪೋರಿಲ್ಲ, ನಮಗೆ ಪೋರಿಲ್ಲ.
ಯಾರಿಗೆ ಇವೆಲ್ಲ?
ದಿಂಬಾಲ್ ಐತ್ರಿ ಮಕ್ಕಳು ರಿಚ್ ಇದ್ದೇವೆ ನಾವು, ಸೊ ಅದಕ್ಕೆಲ್ಲ ದಿಂಬಾಲ್ ಐತಿ. ಇವಾಗ PG ಹೋಗ್ತೀವಿ. ಏನೋ ಒಂದದ ನಾ ದಿಂಬಲ್ಲಪ್ಪ ಲೋಕೇಶ್ ತಿಂತಾನ. ನಾ ಯಾಕೆ ತೋರ್ಸೋದೇ ನಿಮ್ಗೆ ಗೊತ್ತಿದಿರ್ಬೇಕ್ರಿ, ಏನ್ ಕಾಣದ ನಿಮಗ ಅಂತ ನೋಡ್ಕೋರಿ. ಸ್ವಿಚ್ ಆಫ್ ಐತೆ ಮೊಬೈಲ್ ಅಷ್ಟೇ. Bye, see you guys. If you guys like my video, please share, subscribe, press the bell icon to see my next video. So next video be very dhamaka. So be in touch with me guys. Prakash ಬಾಯ್ ಕುಡಿದೇನೆ ನಾ.
ಪ್ರಕಾಶ್ ಹೇಳಕ ಲೈಕ್ ಸಬ್ಸ್ಕ್ರೈಬ್ ಮಾಡ ಅಂತ.
ಏ ಹೇಳೋ ಲೈಕ್ ಸಬ್ಸ್ಕ್ರೈಬ್
ಲೈಕ್ ಶೇರ್ ಸಬ್ಸ್ಕ್ರೈಬ್ ಎಲ್ಲ ಮಾಡ್ರಪ್ಪ.
ಮಾಡೋದ್ರಿ ಮಾಡ್ತಿ ಮಾಡ್ಲಕ್ ಏನಾಯ್ತು ನಿನ್ ಕೈಲಿ?
ಏನ್ ಮಾಡ್ಲಕ್ ಆಗಲ್ಲ.
ಮಾಡ್ರಿಗೆ ಮಾಡಲ್ರಿ, ಮಾಡಲ್ರಿ ಏನ್ ಮಾಡ್ತಾನ, ಪೋರಿಗೆ ಏನ್ ಮಾಡಲ್ಲ ಇವ.